ಇರಲ್ಲ, ಯಾವುದದು?
ಇದು Tata Ace food truck.
Tata Zip ಅಲ್ಲ ಅದು? Tata Ace, Tata Zip?
Tata Zip, Tata Zip, Tata Zip.
Okay, food ಟ್ರಕ್ಕಾ?
ಹಾಂ, food truck sir.
Okay, ಯಾವ್ದು ಮಾಡಲದು?
ಇದು 11.
ಓಕೆ, ಡಾಕ್ಯುಮೆಂಟ್ಸ್ ಇದಾವೆ ರನ್ನಿಂಗು?
ಇಲ್ಲ ಸರ್, ರನ್ನಿಂಗ್ ಇಲ್ಲ. ರನ್ನಿಂಗ್ ಬೇಕಂದ್ರೆ ಒಂದು 20,000 ಖರ್ಚಾಗುತ್ತೆ.
ಓಕೆ ಓಕೆ, ಟೈರೆಲ್ಲ ಚೆನ್ನಾಗಿದಾವಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್, ಫುಲ್ ಕಂಡೀಷನ್. ಈಗ ಜಸ್ಟ್ ಒಂದು ತಿಂಗಳಾಯಿತು ಗಾಡಿ ರೆಡಿ ಮಾಡಿಸಿ ಎಲ್ಲ.
ಹಾಂ, ಈಗ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ ಹಾಂ, ರನ್ನಿಂಗ್ ಕಂಡೀಷನ್.
ಓಕೆ, ಈಗ food truck ಒಂದೇನಾ ಅಥವಾ ಜೊತೆಗೆ ಐಟಮ್ಸು ಕೊಡ್ತಾಯಿದ್ದೀರಾ?
ಹಾಂ, ಐಟಮ್ ಒಟ್ಟಿಗೆ ಕೊಡ್ತೀನಿ ಸರ್.
ಓಕೆ, ಏನೇನು ಐಟಮ್ ಇದ್ದಾವೆ?
ಸರ್, ಗ್ರೈಂಡ್ರ್ ಇದೆ, ತವಾ ಇದೆ, ತವಾ ಸ್ಟವ್ ಇದೆ, 3 ಸ್ಟವ್ ಇದೆ, ಪ್ಲಸ್ ಸಪ್ರೇಟ್ ಇನ್ನೊಂದು ಡಬಲ್ ಸ್ಟವ್ ಇದಿದೆ.
ಹ್ಞೂ ಹ್ಞೂ
ಹಾಂ, ಪಾತ್ರೆ ಸಾಮಾನೆಲ್ಲ ಇದೆ.
ಹ್ಞೂ ಹ್ಞೂ
ಹಾಂ ಸರ್.
ಓಕೆ, ಈಗ ಎಲ್ಲ ಇನ್ಕ್ಲೂಡ್ ಸೇರಿಸಿ ಕೊಡ್ತಾಯಿದ್ದೀರಾ ಗಾಡಿದು, ಗಾಡಿ ಸಮೇತ?
ಹಾಂ, ಎಲ್ಲ ಒಟ್ಟಿಗೆ ಎಲ್ಲ. ಹಾಂ ಸರ್, ಹಾಂ ಸರ್, ಎಲ್ಲ ಒಟ್ಟಿಗೆ ಸೇರಿಸ್ಕೊಡ್ತೀನಿ.
ಏನೋ ಸ್ಟೋರೇಜ್ ಏನಾದರೂ ಇದೆಯಾ ನೀರಿಂದ ಅದರಲ್ಲಿ?
ನೀರ್ದಾ?
ಹಾಂ, ನೀರಿನ ಸ್ಟೋರೇಜ್ ಏನಾದರೂ ಐತಾ?
ಹಾಂ, ನೀರಿಂದು 100 ಲೀಟ್ರದ್ದು ಸ್ಟೋರೇಜ್ ಇದೆ ಸರ್.
ಏನು ಗಾಡಿಯಲ್ಲಿ ಇದೆಯಾ?
ಹಾಂ, ಫ್ರಂಟಲ್ಲಿದೆ ಅದು. ಮೋಸ್ಟ್ಲಿ ಅದು ಫೋಟೋ ಬಂದಿಲ್ಲ ಅನ್ಕೊಂತೀನಿ ನಾನು.
ಹಾಂ, ಅದೇ ಫ್ರಂಟ್ ಫೋಟೋ ಕಳಿಸಿಲ್ಲ ನೀವು.
ಹಾಂ, ಅದೊಂದು ಫ್ರಂಟ್ ಫೋಟೋ ಕಳಿಸ್ತೀನಿ ಬೇಕಾದ್ರೆ. ಮೇಲ್ಗಡೆ ಸೋಲಾರ್ ಎಲ್ಲ ಇದೆ, ಸೋಲಾರ್ ಇದೆ, UPS ಇದೆ.
ಹ್ಞೂ ಹ್ಞೂ
ಹಾಂ, ಎಲ್ಲ ಇದೆ.
ಓಕೆ, ಅಂದರೆ ಈಗ ತೊಗೊಂಡು ಆರಾಮಾಗಿ ಅವರು ರನ್ ಮಾಡ್ಕೊಬೋದು.
ಇವತ್ತು ತಗೊಂಡೋದ್ರೂ <laughs> ಇವತ್ತು ರೆಡಿ ಇದೆ, ಎಲ್ಲ ರೆಡಿ ಇದೆ.
ಹ್ಞೂ, ಅಂದರೆ ಏನು ಎಕ್ಸ್ಟ್ರಾ ತೊಗೊಳ್ಳೋಂಥ ಅವಶ್ಯಕತೆ ಏನಿಲ್ಲ.
ಏನಿಲ್ಲ ಏನಿಲ್ಲ, ಸೋಲಾರ್ ಇನ್ಕ್ಲೂಡಿಂಗ್ ಕರೆಂಟ್ ಕೂಡ ಇದೆ.
ಹ್ಞೂ ಹ್ಞೂ
ಹಾಂ, ಲಿಥಿಯಂ ಬ್ಯಾಟ್ರಿದು ಹಾಕಿದ್ದೀನಿ ಸೋಲಾರ್ದು.
ಓಕೆ.
4 ಲೈಟ್ ಆರಾಮಾಗಿ 6ರಿಂದ 7 ಅವರ್ ಉರಿಯುತ್ತೆ.
ಹಾಂ ಹಾಂ
ಅಟ್ಲೀಸ್ಟ್ 5 ಅವರ್ ಆದರೂ ಉರಿಯುತ್ತೆ.
ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಇದು?
ಹಾಂ ಸರ್. ಸರ್, ಇದು ಬೆಂಗಳೂರು ಭಟ್ರಳ್ಳಿಲಿ.
ಭಟ್ರಳ್ಳಿನಾ?
ಹಾಂ, KR Puram. Bhatrahalli ಕೆಲವ್ರಿಗೆ ಗೊತ್ತಿಲ್ಲ, KR Puram ಅಂದರೆ ಓಕೆ.
ಹ್ಞೂ ಹ್ಞೂ ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹಾಂ, ನಿಯರ್ KR Puram ಸರ್. ಎಲ್ಲ ಸೇರಿಸಿ, ಇನ್ಕ್ಲೂಡಿಂಗ್ ಎಲ್ಲ ಸೇರಿ 2.80.
2,80,000.
ಹೌದು ಸರ್.
ಇಲ್ಲ ಗಾಡಿ ಸಪ್ರೇಟಾಗಿ ಯಾರಾದರೂ ಕೇಳಿದರೆ ಕೊಡ್ತೀರಾ?
ಹಾಂ, ಗಾಡಿ ಸಪ್ರೇಟ್ ಹೆಚ್ಚು ಕಡಿಮೆ ಆಗಿ ಮಾಡಿ ಬೇಕಾದ್ರೆ ಕೊಡೋಣ. ಯಾಕಂದ್ರೆ ಗಾಡಿಗೆ ನಾನು 1,80,000 ಖರ್ಚು ಮಾಡಿದ್ದೀನಿ.
ಹಾಂ
ಒಂದು 10,000 ಹೆಚ್ಚು ಕಡಿಮೆ, ಯಾಕಂದ್ರೆ ಪಾಪ ಅವ್ರು ಏನೋ ಒಂದು ಹೆಲ್ಪ್ ಆಗಲಿ, ನಮಗೂ ಒಂದು ಹೆಲ್ಪ್ ಆಗುತ್ತೆ.
ಹಾಂ
ಒಂಚೂರು ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಅಂದರೆ ಕೊಡೋಣ, ಏನು ತೊಂದರೆ ಇಲ್ಲ.
ಓಕೆ, ಈಗ ಟೋಟಲಾಗಿ ಅಂದರೆ 2.80, ಬರೀ ಗಾಡಿ ಆದರೆ 1.70?
1.80, ಒಂದು 10,000 ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ ಹಾಂ ಸರ್, ಹಾಂ, ಇದೇ ನಂಬರ್ ಸರ್, ಇದೇ ಸರ್.
ಹಾಂ, ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಮೊಬೈಲ್ ನಂಬರ್ ಹಾಕಿರ್ತೀವಿ. ಅದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಇನ್ನೂ ಏನಾದರೂ ಕೇಳೋದಿತ್ತಂದರೆ ಡೈರೆಕ್ಟನ್ನೇ ಅವ್ರ ಕಡೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು ಮತ್ತು ಐಟಮ್ಸು ಎಲ್ಲನೂ ನಿಮಗೆ ಬೇಕು ಅಂದರೆ ಎಲ್ಲನೂ ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ. ಅಡ್ವಾನ್ಸಾಗಿ ಫೋನ್ಪೇ, ಗೂಗಲ್ ಪೇ ಯಾವುದು ಮಾಡೋಕ್ಕೋಗ್ಬೇಡಿ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ.
ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಗೆ ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ. ನಿಮಗೆ ಈ ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ canteen ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.